ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ.
ಸುರೇಶ್ ಎಂಬ ಹುಡುಗ ದೆಹಲಿಯ ಕಾರ್ಖಾನೆಯೊಂದರಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದ. ಅವರ ಮನೆಯಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಕಾರ್ಖಾನೆ ಇತ್ತು. ನಿತ್ಯವೂ ಸೈಕಲ್ನಲ್ಲಿ ಕಾರ್ಖಾನೆಗೆ ಹೋಗುತ್ತಿದ್ದ. ಪ್ರತಿದಿನದಂತೆ ಇಂದು ಕೂಡ ಮನೆಯಿಂದ ಫ್ಯಾಕ್ಟರಿಗೆ ಹೊರಟಿದ್ದ. ದಾರಿಯಲ್ಲಿ ಒಂದು ಕ್ರಾಸ್ ರೋಡ್ನಲ್ಲಿ ಒಬ್ಬ ಹುಡುಗಿಯನ್ನು ಅವನು ನೋಡಿದನು. ಅವಳು ಕೋಪದಿಂದ ಸುರೇಶ್ನತ್ತ ನೋಡುತ್ತಿದ್ದಳು. ಸುರೇಶನು ಅವಳತ್ತ ನೋಡಿದ ನಂತರ ತಿರುಗಿ ಕಾರ್ಖಾನೆಗೆ ಹೋದನು. ಮರುದಿನ ಬೆಳಿಗ್ಗೆಯೂ ಹುಡುಗಿ ಅದೇ ಜಾಗದಲ್ಲಿ ನಿಂತು ಸುರೇಶ್ನನ್ನೇ ನೋಡುತ್ತಿದ್ದಳು. ಅವನು ಹುಡುಗಿಯ ಕಡೆ ತಿರುಗಿ ನೋಡದೆ ನೇರವಾಗಿ ತನ್ನ ಕೆಲಸಕ್ಕೆ ಹೋದನು. ಒಂದು ವಾರದಿಂದ ಪ್ರತಿದಿನವೂ ಹುಡುಗಿ ಸಂದಿಯಲ್ಲಿ ನಿಂತು ಸುರೇಶ್ನನ್ನೇ ದಿಟ್ಟಿಸುತ್ತಿದ್ದಳು ಮತ್ತು ಸುರೇಶ್ ಅವಳನ್ನು ನಿರ್ಲಕ್ಷಿಸಿ ಕಾರ್ಖಾನೆಗೆ ಹೋಗುತ್ತಿದ್ದನು. ಸುಮಾರು ಏಳು ದಿನಗಳ ನಂತರ ಸುರೇಶ್ ಫ್ಯಾಕ್ಟರಿಗೆ ಹೋಗುತ್ತಿದ್ದಾಗ ಆ ಜಾಗದಲ್ಲಿ ಹುಡುಗಿ ನಿಂತಿರುವುದು ಕಾಣಿಸಲಿಲ್ಲ. ಆ ಹುಡುಗಿ ಅಲ್ಲಿ ಕಾಣಿಸದಿದ್ದ ಕಾರಣ ಆ ಹುಡುಗಿಗೆ ಏನಾಗಿರಬಹುದು ಎಂದು ಸುರೇಶ್ಗೆ ಅನ್ನಿಸಿತ್ತು. ಆ ಹುಡುಗಿ ತನ್ನನ್ನು ಕೆಟ್ಟದಾಗಿ ನೋಡುತ್ತಿದ್ದುದರಿಂದ ಅವಳಿಗೆ ಕೇಳಲು ಅಥವಾ ಮಾತನಾಡಲು ಭಯವಾಗಿದೆ ಎಂದು ಸುರೇಶ್ ಭಾವಿಸಿದ. ಈ ಆಲೋಚನೆಗಳೊಂದಿಗೆ ಅವನು ಕಾರ್ಖಾನೆಯನ್ನು ತಲುಪಿದ ಮತ್ತು ಕಾರ್ಖಾನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿದ ನಂತರ ಅವನು ಸಂಜೆ ಮನೆಗೆ ಮರಳಿದ. ಆ ಹುಡುಗಿ ಒಂದು ವಾರದಿಂದ ಆ ಸಂದಿಯಲ್ಲಿ ಕಾಣಲಿಲ್ಲ. ಒಂದು ದಿನ ಸುರೇಶ್ ಸಂಜೆ ಮನೆಗೆ ಬಂದಾಗ ಅವನ ಹಾಸಿಗೆಯ ಮೇಲೆ ಒಂದು ಪತ್ರವನ್ನು ನೋಡಿದನು. ಅದರಲ್ಲಿ, ನನ್ನ ಹೆಸರು ಪ್ರೀತಿ, ಒಂದು ವಾರದ ಹಿಂದೆ ಪ್ರತಿದಿನ ನಿನ್ನನ್ನು ಅಡ್ಡದಾರಿಯಲ್ಲಿ ನೋಡುತ್ತಿದ್ದೆ. ನಾಳೆ ಸಂಜೆ ನೀನು ಅಲ್ಲೇ ನಿಂತು ನನಗಾಗಿ ಕಾಯುತ್ತಿರು. ಆ ಪತ್ರದಲ್ಲಿ ಅದೇ ಸಂದಿಯಲ್ಲಿ ನಿಂತಿರುವ ಹುಡುಗಿಯ ಫೋಟೋವನ್ನು ಹೋಲುವ ಫೋಟೋ ಕೂಡ ಇತ್ತು. ಸುರೇಶ್ ನನ್ನ ಮನೆಯ ವಿಳಾಸ ಹೇಗೆ ಸಿಕ್ಕಿತು ಮತ್ತು ಈ ಪತ್ರ ನನ್ನ ಹಾಸಿಗೆಗೆ ಹೇಗೆ ಬಂತು ಎಂದು ಯೋಚಿಸಿದ. ಈ ಆಲೋಚನೆಗಳೊಂದಿಗೆ ಅವನು ನಿದ್ರೆಗೆ ಜಾರಿದನು. ಮರುದಿನ ನಿದ್ದೆಯಿಂದ ಎದ್ದು ಕೆಲಸಕ್ಕೆ ಹೋಗತೊಡಗಿದಾಗ ಪತ್ರದಲ್ಲಿ ಬರೆದಿರುವುದು ನೆನಪಾಯಿತು. ಬೆಳಿಗ್ಗೆ ಸೈಕಲ್ನಲ್ಲಿ ಫ್ಯಾಕ್ಟರಿಗೆ ತಲುಪಿದ ಆತ ದಿನವಿಡೀ ಅದೇ ಹುಡುಗಿಯ ಬಗ್ಗೆ ಯೋಚಿಸುತ್ತಿದ್ದ. ಸಂಜೆ ಆ ಸಂಧಿಯನ್ನು ತಲುಪಿ ಆ ಹುಡುಗಿಗಾಗಿ ಕಾಯತೊಡಗಿದ. ತುಂಬಾ ಸಮಯ ಕಳೆಯಿತು, ಆದರೆ ಅವಳು ಬರಲಿಲ್ಲ. ಕಾದು ಕಾದು ಸುಸ್ತಾಗಿದ್ದ ಸುರೇಶ್ ಮನೆಗೆ ಹೊರಟ. ಮನೆ ತಲುಪಿದ ಕೂಡಲೇ ಪತ್ರದಲ್ಲಿ ಬರೆದಿರುವ ವಿಳಾಸಕ್ಕೆ ಹೋಗಿ ಹುಡುಗಿಯನ್ನು ಭೇಟಿ ಮಾಡಬಾರದೇಕೆ ಎಂದು ಯೋಚಿಸಿದ. ಸುಮಾರು ರಾತ್ರಿಯಾಗಿತ್ತು. ಹಾಗಾಗಿ ಬೆಳಿಗ್ಗೆ ಬೇಗ ಆ ಹುಡುಗಿಯ ಮನೆಗೆ ಹೋಗಬೇಕೆಂದು ಯೋಚಿಸಿದನು. ಬೆಳಿಗ್ಗೆ ಎದ್ದ ತಕ್ಷಣ ಸುರೇಶ್ ತಯಾರಾಗಿ ಪತ್ರದ ಮೇಲೆ ಬರೆದಿದ್ದ ಅಡ್ರೆಸ್ ತಲುಪಿದ.
ಅಲ್ಲಿಗೆ ಹೋಗಿ ಕರೆಗಂಟೆ ಬಾರಿಸಿದಾಗ ಒಬ್ಬ ವ್ಯಕ್ತಿ ಹೊರಗೆ ಬಂದ. ಪ್ರೀತಿಯನ್ನು ಭೇಟಿಯಾಗಬೇಕೆಂದು ಸುರೇಶ್ ಹೇಳಿದ. ಇದನ್ನು ಕೇಳಿದ ಆ ವ್ಯಕ್ತಿಗೆ ಆಘಾತವಾಯಿತು. ಅದಕ್ಕೆ ಉತ್ತರವಾಗಿ ಆ ವ್ಯಕ್ತಿ ಹೇಳಿದ, ನೀವು ಪ್ರೀತಿಯನ್ನು ಭೇಟಿಯಾಗಲು ಬಯಸುತ್ತೀರಾ? ಅವಳು ಸತ್ತು ಎರಡು ತಿಂಗಳಾಯಿತು, ಈಗ ಅವಳೊಂದಿಗೆ ನಿಮಗೇನು ಮಾತುಕತೆ? ಇದನ್ನು ಕೇಳಿದ ಸುರೇಶ್ಗೆ ಪ್ರಜ್ಞೆ ತಪ್ಪಿದಂತಾಯಿತು. ಭಯದಿಂದ ದೇಹ ನಡುಗತೊಡಗಿತು. ಹೇಗೋ ಹತೋಟಿಯಲ್ಲಿಟ್ಟುಕೊಂಡ ಸುರೇಶ್ ಮನೆಗೆ ಬಂದು ಆ ಪತ್ರವನ್ನು ಸುಟ್ಟು ಹಾಕಿದ. ಅವನ ಮನಸ್ಸಿನಲ್ಲಿ ಹಲವು ರೀತಿಯ ಪ್ರಶ್ನೆಗಳು ಏಳಲಾರಂಭಿಸಿದವು. ತಾನು ದಿನವೂ ನೋಡುತ್ತಿದ್ದ ಹುಡುಗಿ ಹುಡುಗಿಯಲ್ಲ, ದೆವ್ವವಾಗಿದ್ದಳೆ. ದೆವ್ವವೊಂದು ನನಗೆ ಹೇಗೆ ಪತ್ರ ಕಳಿಸಲು ಸಾಧ್ಯ? ಹೀಗೆ ಆಲೋಚಿಸುತ್ತಾ ಭಯದಿಂದ ಆ ದಿನ ಮನೆಯಲ್ಲೇ ಕಳೆದ ಸುರೇಶ್. ಆ ದಿನದಿಂದ ಸುರೇಶ್ಗೆ ಆ ರಸ್ತೆಯ ಆ ಸಂಧಿಯಲ್ಲಿ ಯಾರೂ ಕಾಣಿಸಲಿಲ್ಲ ಮತ್ತು ಆ ಘಟನೆಯನ್ನು ಮರೆಯಲಾಗದೆ ಇಂದಿಗೂ ಆ ಜಾಗವನ್ನು ತಲುಪಿದಾಗ ತುಂಬಾ ಭಯಪಡುತ್ತಾನೆ ಸುರೇಶ್.